ಷಡ್ಯಂತ್ರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ NIA ತನಿಖೆಗೆ ತೀವ್ರ ಒತ್ತಾಯ ಕೇಳಿ ಬರ್ತಾ ಇದೆ. ಈಗಾಗಲೇ ಅಮಿತ್ ಶಾಗೆ ಮನವಿಯನ್ನು ಮಾಡಿಕೊಂಡಿದ್ದಾರೆ ದೋಸ್ತಿ ನಾಯಕರು. ಕೋಟಾ ಶ್ರೀನಿವಾಸ ಪೂಜಾರಿ ಅವರು ಪತ್ರ ಬರೆದಿದ್ದಾರೆ. HDK ಅವರು ಭೇಟಿಯಾಗಿ ಮನವಿಯನ್ನು ಕೂಡ ಮಾಡ್ತಾ ಇದ್ದಾರೆ. ಜೊತೆಗೆ ಸ್ವಾಮೀಜಿಗಳು ಕೂಡ ಅಮಿತ್ ಶಾ ಅವರನ್ನು ಭೇಟಿಯಾಗಿ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಇದೇ ಪ್ರಕರಣವನ್ನು NIA ತನಿಖೆಗೆ ಕೊಡುವ ಬಗ್ಗೆ ಸರ್ಕಾರ ನಿರಾಕರಿಸ್ತಾ ಇದೆ. SIT ಮಾಡಿದ್ದೇವಲ್ವಾ, ಅವರು ಪೊಲೀಸರೇ ಅಲ್ವಾ, ತನಿಖೆ ಮಾಡ್ತಾರೆ, ಮಾಡಲಿ ಬಿಡಿ ಅಂತ CM ಕೇಳ್ತಾ ಇದ್ದಾರೆ. NIAಲ್ಲಿರ್ತಕ್ಕಂಥ ಅಧಿಕಾರಿಗಳು ಪೊಲೀಸರೇ ಅಲ್ವಾ ಅಂತ CM ಹೇಳಿದ್ದಾರೆ. ಮೊದಲು ಕೋರ್ಟ್ SIT ತನಿಖೆ ಸರಿ ತಪ್ಪು ಹೇಳಬೇಕು. ಈಗ SIT ತನಿಖೆ ಮಾಡ್ಕೊಂಡು ರಿಪೋರ್ಟ್ ಕೊಡ್ತಾರಲ್ಲಪ್ಪ, ಕೋರ್ಟ್ ಮುಂದೆ ಇಡ್ತಾರಲ್ಲ, ಕೋರ್ಟ್ ಹೇಳುತ್ತವಾಗ ಸರಿಯಾಗಿ ತನಿಖೆ ಮಾಡಿದಾರಾ ಮಾಡಿಲ್ವಾ ಅಂತೇಳಿ. ಆದರೆ BJPಯವರೇ ಹೇಳಿಬಿಡ್ತಾರೆ ಅವರಿಗಿಂತ ಮುಂಚಿತವಾಗಿ, ಇನ್ನೂ ತನಿಖೆದು ಕಂಪ್ಲೀಟ್ ಆಗಿಲ್ಲ, ರಿಪೋರ್ಟ್ ಸಬ್ಮಿಟ್ ಆಗಿಲ್ಲ, ಕೋರ್ಟ್ ಸರಿ ತಪ್ಪು ನಿರ್ಧಾರ ಮಾಡಿಲ್ಲ, ಅಷ್ಟರ ಒಳಗಾಗಿ ಈ ತನಿಖೆ ಯಾಕೆ NIAಗೆ ಹೋಗಬೇಕು, ಇದನ್ನು BJPಯವರೇ ಮೊದಲೇ ಹೇಳಿಬಿಡ್ತಾರೆ ಅಂತ ಸತೀಶ್ ಜಾರಕಿಹೊಳಿ ಅವರು ಹೇಳಿದ್ದಾರೆ. SIT ಒಳ್ಳೆಯ ಕೆಲಸವನ್ನು ಮಾಡ್ತಾ ಇದೆ, ಸರ್ಕಾರ ಹಸ್ತಕ್ಷೇಪ ಮಾಡ್ತಾ ಇಲ್ಲ, ಸ್ವಾಮೀಜಿಗಳಿಗೂ ಸ್ಪಾನ್ಸರ್ ಮಾಡಿರ್ತಾರೆ ಬಿಡಿ ಅಂತೇಳಿ MB ಪಾಟೀಲರು ಮಾತಾಡಿದ್ದಾರೆ.
ಸ್ವಾಮೀಜಿಗಳೆಲ್ಲವೂ ಸರ್ NIA ತನಿಖೆ ಮಾಡಿ ಅಂತ ಧರ್ಮಸ್ಥಳ ಎಲ್ಲ ಧರ್ಮಸ್ಥಳ ಪ್ರಕರಣ NIA ತನಿಖೆ ಮಾಡಬೇಕು ಅಂತ ಅಮಿತ್ ಶಾಗ್ ಹೋಗಿ ದೂರ್ ಕೊಟ್ಟಿದ್ದಾರೆ ಸ್ವಾಮೀಜಿಗಳೆಲ್ಲರೂ.
ಈಗ ನಾವು SIT ಮಾಡಿದ್ದೀವಿ, ಅವರು ಪೊಲೀಸ್ನವರೇ ಅಲ್ವಾ? NIನಲ್ಲಿ ಇರೋರು ಯಾರು?
ಅವರು ಪೊಲೀಸರು.
ಅವರು ಪೊಲೀಸ್ನವರು.
ನೋಡಿ, ಈಗ SIT ಮೊದಲು SITಗೆ ವಿರೋಧ ಮಾಡ್ತೀವಿ ಅಂತ ಹೇಳಿದ್ರು, SIT ಸ್ವಾಗತ ಮಾಡಿದ್ರು. ಈಗ SIT ಬಗ್ಗೆ ನುಸಲ SIT ಇಷ್ಟೆಲ್ಲ ಒಳ್ಳೆ ಕೆಲಸ ಮಾಡಿದೆಯಲ್ಲ SIT ಗೊತ್ತಲ್ಲ, ಅಟ್ಲೀಸ್ಟ್ ನಿಮಗೇ ಗೊತ್ತಿದೆ SIT ಒಳ್ಳೆ ಕೆಲಸ ಮಾಡಿದೆಯಾ? ಸರ್ಕಾರದ ಹಸ್ತಕ್ಷೇಪ ಎದುರಿಗಿದ್ದೀನಾ? ಸಂಪೂರ್ಣವಾಗಿ ಏನೇನೆಲ್ಲ ಓದನೈತೆ ಅದನ್ನು ಇವತ್ತು SIT ತೆಗೆದು ಮತ್ತು ಈಗ ಅದರ ರಾಜಕಾರಣ ಮಾಡಕ್ಕೆ ಹೊಂಟಿದ್ದೀರಿ. ನೋಡಿ, ಇದೆಲ್ಲ ಸ್ಪಾನ್ಸರ್ಡ್ ಇರ್ತದೆ ಬಿಡಿ BJPದು.
ಬೇಕಾದಷ್ಟು ಕೇಸ್ ರೀ, ನಾವು BJP ಅವ್ರ ಮೇಲೆ ವಿಡ್ರಾ ಮಾಡಿದ್ದೀವಿ.
ಸರಿ ಇದು ತಪ್ಪು ಕೋರ್ಟ್ ಹೇಳ್ಬೇಕ್ರದ. ಇವ್ರೇನು ನಾವು ವಿರೋಧ ಪಕ್ಷದಿಂದ ಆರೋಪ ಮಾಡೇ ಮಾಡೋರು ಇವ್ರೆ. ಇದನ್ನು ಕೊಟ್ಟರೆ ಆ ಕಡೆ ಕೊಡ್ತಾರೆ, ಆ ಕಡೆ ಕೊಟ್ಟರೆ ಈ ಕಡೆ ಕೊಡ್ತಾರೆ ಹೇಳ್ತಾರೆ. ನ್ಯಾಯಾಲಯ ನೋಡ್ಬೇಕು, ಅಂತಿಮವಾಗಿ ತೀರ್ಮಾನ ನ್ಯಾಯಾಲಯ ಮಾಡ್ತಾರೆ. ಇವರೇ ಮಾಡ್ಬೇಕಾ, ಯಾರು ಮಾಡ್ಬೇಕು.